ರಾಮಾಪುರ ಎಂಬ ಗ್ರಾಮದಲ್ಲಿ ತಂದೆ, ತಾಯಿ ಮತ್ತು ಮಗ ವಾಸಿಸುತ್ತಿದ್ದರು. ಅವರು ಹೊಲದಲ್ಲಿ ಬೆಳೆಗಳನ್ನು ಬೆಳೆದು ಜೀವನ ಸಾಗಿಸುತ್ತಿದ್ದರು. ಒಮ್ಮೆ ಅವರು ಬೆಳೆದಂಥ ಬೆಳೆಯೆಲ್ಲ ನಾಶವಾಗಿ ಹೋಗಿದ್ದನ್ನು ಕಂಡು ಇವರು ಗಾಬರಿಗೊಂಡರು.
ಇನ್ನು ಮುಂದೆ ಜೀವನ ಹೇಗೆ ಸಾಗಿಸುವುದು? ಮಾಡಿದ ಸಾಲವನ್ನೆಲ್ಲ
ಅಪ್ಪ, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ. ನಾನು ಸಿಟಿಗೆ ಹೋಗಿ ಕೆಲಸವನ್ನು ಮಾಡಿ ಈ ಸಾಲವನ್ನೆಲ್ಲ ತೀರಿಸುತ್ತೇನೆ. ನಿಮ್ಮಿಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ.
ಎಂದು ಭರವಸೆ ನೀಡಿದನು. ಈ ವಿಷಯ ಮರುದಿನವೇ ಆ ಊರಿನ ಪಟೇಲರಿಗೆ ತಿಳಿಯಿತು.
ಮಗನನ್ನು ನೋಡಪ್ಪ, ನೀನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಕೆಲಸ, ಇಲ್ಲ ಅಂದ್ರೆ ನಿನ್ನನ್ನು ಕೆಲಸದಿಂದ ತೆಗೆದು ಹಾಕಿಬಿಡುತ್ತೇನೆ.
ಮಾಲೀಕ ಹೇಳುತ್ತಾನೆ ಎಂದು. ತಕ್ಷಣ ಇವನಿಗೆ ಸಿಟ್ಟು ಬರುತ್ತೆ. ಇವನ್ಯಾವನಪ್ಪ, ಬಂದ ದಿನವೇ ಕೆಲಸದಿಂದ ತೆಗೆಯುತ್ತೇನೆ ಎನ್ನುತ್ತಿದ್ದಾನಲ್ಲ ಎಂದು.
ನೀವು ನನ್ನ ಮೇಲೆ ದಬ್ಬಾಳಿಕೆ ಮಾಡುತ್ತೀರಿ.
ಬಂದು ನನ್ನ ಕೆಲಸವನ್ನು ಕಸಿದುಕೊಂಡೆ. ನಾನೊಬ್ಬ ಅನಾಥ ಹುಡುಗಿ, ನನಗೆ ಎಲ್ಲೂ ಇರಲು ಅವಕಾಶವಿಲ್ಲ. ಅವರು ಇರಲು ವ್ಯವಸ್ಥೆ ಕೊಟ್ಟು ಊಟ ತಿಂಡಿಯನ್ನು ಕೊಡುತ್ತಿದ್ದರು. ನೀನು ಅದನ್ನು ಕಸಿದುಕೊಂಡೆ. ಈಗ ನಾನು ಎಲ್ಲಿಗೆ ಹೋಗಲಿ?
ಎಂದು ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಆಗ ಇವನು ಹೇಳುತ್ತಾನೆ
ನೋಡು, ನಿನ್ನನ್ನು ನಾನು ಇಲ್ಲಿ ಮಧ್ಯದಲ್ಲಿ ಕೈಬಿಟ್ಟು ಹೋಗುವುದಿಲ್ಲ. ನಾನು ನಿನ್ನನ್ನು ನಮ್ಮ ಊರಿಗೆ ಕರೆದುಕೊಂಡು ಹೋಗುತ್ತೇನೆ.
ನಾನು ಕೊರಿಯನ್ ಹುಡುಗಿ, ಇದು ಹಿಂದೂಸ್ತಾನ. ನನ್ನನ್ನು ನೀನು ಊರಿಗೆ ಕರೆದುಕೊಂಡು ಹೋದ ತಕ್ಷಣ ಅವರೆಲ್ಲ ನನ್ನನ್ನು ನೋಡಿಕೊಳ್ಳುತ್ತಾರಾ?
ಎಂದು ಜೋರಾಗಿ ಅಳುತ್ತಾಳೆ. ಆಗ ಆ ಹುಡುಗ ಹೇಳುತ್ತಾನೆ
ನೋಡು, ನಿನ್ನನ್ನು ನಾನು ಮದುವೆ ಆಗುತ್ತೇನೆ. ನೀನು ನನ್ನ ಹೆಂಡತಿಯಾಗಿ ನನ್ನ ಮನೆಗೆ ಬಂದು ಬಿಡು.
ಎಂದು ಹೇಳಿದಾಗ ಅವಳು ಒಪ್ಪಿಗೆ ಸೂಚಿಸುತ್ತಾಳೆ. ಇಬ್ಬರು ಮದುವೆಯಾಗಿ ಊರಿಗೆ ಹೋಗುತ್ತಾರೆ. ಆದರೆ ಅಲ್ಲಿ ಅವರ ಅಪ್ಪ ಅಮ್ಮ ಅದನ್ನು ಕಂಡು ಜೋರಾಗಿ ಬೈಯುತ್ತಾರೆ.
ನಮಗೆ ತಿನ್ನಲು ಅನ್ನವಿಲ್ಲ. ನೀನು ದುಡಿಮೆ ಮಾಡಲು ಹೋಗಿ ಏನು ದುಡಿಮೆ ಮಾಡದೆ ಒಂದು ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದೀಯಾ, ಅದು ವಿದೇಶಿ ಹುಡುಗಿ.
ಎನ್ನುವಾಗಲೇ ಅಲ್ಲಿದ್ದಂತಹ ಊರಿನವರೆಲ್ಲ ಹೀಯಾಳಿಸಿ ನಗುತ್ತಾರೆ
ನೋಡು, ಸಂಸ್ಕಾರವಂತ ಮಗ ಮಾಡಿದ ಕೆಲಸವನ್ನು.
ಎಂದು. ಇದಕ್ಕೆ ಕೊರಿಯನ್ ಹುಡುಗಿ ಮತ್ತು ಆ ಹುಡುಗ ಇಬ್ಬರೂ ಬೇಸರದಿಂದ ಇರುತ್ತಾರೆ. ಆ ದಿನ ರಾತ್ರಿ ಕೊರಿಯನ್ ಹುಡುಗಿ ಹೊರಗಡೆ ಕೂತು ಏನೋ ಯೋಚಿಸುತ್ತಿರುತ್ತಾಳೆ. ಆಗಲೇ ಹುಡುಗ ಕೇಳುತ್ತಾನೆ
ಈಗ ನಾವು ಏನು ಮಾಡುವುದು? ನಮ್ಮ ಬಳಿ ಹಣವೂ ಇಲ್ಲ, ಕೆಲಸನೂ ಇಲ್ಲ, ಏನು ಮಾಡೋಣ?
ಎಂದು ಕೇಳುತ್ತಾನೆ. ಆಗ ಆ ಹುಡುಗಿ ಹೇಳುತ್ತಾಳೆ.
ನಾನು ಅದರ ಬಗ್ಗೆ ಯೋಚಿಸುತ್ತಿದ್ದೇನೆ. ನಾವು ಏಕೆ ಒಂದು ನೂಡಲ್ಸ್ ಅಂಗಡಿಯನ್ನು ಓಪನ್ ಮಾಡಬಾರದು? ನನಗೆ ನೂಡಲ್ಸ್ ತುಂಬಾ ಚೆನ್ನಾಗಿ ಮಾಡಲು ಬರುತ್ತದೆ. ನಾನು ಚಿಕ್ಕವಳಿದ್ದಾಗ ನಮ್ಮ ಅಮ್ಮ ಹೇಳಿಕೊಟ್ಟಿದ್ದು ನನಗೆ ತುಂಬಾ ಚೆನ್ನಾಗಿ ನೆನಪಿದೆ.
ಊರಿನಲ್ಲಿ ಯಾರಾದರೂ ತಿನ್ನುತ್ತಾರಾ? ಅದು ಮಾಡಿದರೆ ಸುಮ್ಮನೆ ವ್ಯರ್ಥವಾಗಬಹುದಲ್ಲವೇ?
ಆಗ ಹುಡುಗಿ ಹೇಳುತ್ತಾಳೆ,
ಅಡುಗೆಯನ್ನು ಯಾರೇ ಆಗಲಿ ತುಂಬಾ ಚೆನ್ನಾಗಿ ಮಾಡಿದರೆ, ಸವಿಯಲು ರುಚಿಕರವಾಗಿದ್ದರೆ ಸೇಲ್ ಆಗೇ ಆಗುತ್ತೆ. ನಾವು ಯಾಕೆ ಟ್ರೈ ಮಾಡಬಾರ್ದು?
ಅಂತ ಹೇಳ್ತಾಳೆ.
ಸರಿ, ಬಂಡವಾಳ ಎಲ್ಲಿಂದ ತರೋದು? ಎಷ್ಟು ಆಗುತ್ತೆ ಅದಕ್ಕೆ?
ಅಂತ ಕೇಳ್ತಾನೆ. ಅದಕ್ಕೆ
ನಾವು ಒಂದು ರೂಪಾಯಿಗೆ ಪ್ಲೇಟ್ನಂತೆ ಮಾರೋಣ. ಐದು ರೂಪಾಯಿಗೆ ಪ್ಯಾಕೆಟ್ ಸಿಗತ್ತೆ. ಅದನ್ನ ತಂದು ನಾವು ಐದು ಪ್ಲೇಟ್ ಅನ್ನು ತಯಾರಿಸಬಹುದು. ಹಾಗೆ ನಾವು ಒಂದು ರೂಪಾಯಿಯಂತೆ ಮಾರಿದ್ರೆ ಎಲ್ಲರೂ ಕಡಿಮೆ ದರದಲ್ಲಿ ಕೊಡ್ತಾರೆ ಅಂತ ಹೇಳಿ ತಿನ್ನೋಕೆ ಶುರು ಮಾಡ್ತಾರೆ. ತೆಗೆದುಕೊಂಡು ಬಾ. ಇದು ನನ್ನ ಅಮ್ಮ ಅವರ ನೆನಪಿಗೆ ಅಂತ ಕೊಟ್ಟ ಸರ. ಇದು ಹೀಗಾದ್ರೂ ಯೂಸ್ ಆಗ್ಲಿ.
ಅಂತ ಹೇಳಿ ಕೊಡ್ತಾಳೆ. ಅವನು ಒಲ್ಲದ ಮನಸ್ಸಿಂದನೇ ಆ ಸರವನ್ನು ತೆಗೆದುಕೊಂಡು ಅಲ್ಲಿಯೇ ಅಡುಗೆಯನ್ನು ಮಾಡಲು ಶುರು ಮಾಡುತ್ತಾಳೆ. ಒಳ್ಳೆಯ ಹೋಟೆಲ್ ಎದುರುಗಡೆ ಬಂದು ನಿಂತು ತಿನ್ನಲು ಶುರು ಮಾಡುತ್ತಾರೆ. ಅದರ ನಿನ್ನ ತಾಯಿ ಕೊಟ್ಟ ಉಡುಗೊರೆ ನಿನ್ನ ಬಳಿಯೇ ಇರಲಿ ಎಂದು ಹೇಳುತ್ತಾನೆ. ಅವಳು ಸಂತೋಷದಿಂದ ಅದನ್ನು ಧರಿಸಿಕೊಳ್ಳುತ್ತಾಳೆ. ಈ ಕಥೆಯ ನೀತಿ ಇಷ್ಟೇ. ನಮಗೆ ಕಷ್ಟ ಬಂದಾಗ ತಲೆಯ ಮೇಲೆ ಕೈ ಹೊತ್ತು ಕೂರದೆ ಮರು ಕೆಲಸದ ಕಡೆಗೆ ಗಮನ ವಹಿಸಬೇಕು. ಆಗ ಯಶಸ್ಸು ನಮ್ಮ ಬಳಿಯೇ ಬರುತ್ತದೆ ಎಂದು ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತೇನೆ. ಈ ಕತೆ ಇಷ್ಟವಾದಲ್ಲಿ Suketha H S Gowda YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.